ಇರ್ತಲ್ಲ ಅಂತ ಹೇಳ್ತಾ, ಈ ಇಷ್ಟೆಲ್ಲ ಕಾರಣಕ್ಕೆ ನಾನು ಎಷ್ಟು ಅರ್ಹ ಅಂತ ಗೊತ್ತಿಲ್ಲ. ಇಷ್ಟೆಲ್ಲ ದೊಡ್ಡ ಪ್ರಮಾಣವಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವಂತ ಎಲ್ಲ ನನ್ನ ಸಹೋದರ ಸಂಘಟಕರಿಗೆ ಎಷ್ಟು ಕೃತಜ್ಞತೆ ಸಲ್ಲಿಸಲು ಸಾಲದು. ಕಾರಣ ಇಷ್ಟೇ, ಈಗಿನ ಜಯಮಾನದಲ್ಲಿ ಹತ್ತು ರೂಪಾಯಿ ಮನ್ಯಾಗ ಮಕ್ಕಳು ಕೇಳಿದ್ರು ಸಹ ಏ ಇರ್ಲಿ ಹೇಳು ಸುಮ್ಮನಿರಂತ ಹೇಳಂತ ಆರ್ಥಿಕ ವ್ಯವಸ್ಥೆಯಲ್ಲಿ ಒಂದು ಪೈಸನೆ ನನಗೆ ಹಾಕಕ್ಕೆ ಅನುವು ಮಾಡಿಕೊಡದೆ, ಅಟ್ಲೀಸ್ಟ್ ನಾನು ಊಟ ಆದ್ರೆ ಮಾಡಿಸ್ನಪ್ಪ ಅಂತಂದು ಹೇಳಿದ್ರು ಸಹ ನನಗೆ ಗದರಿಸಿ ನೀನು ಸುಮ್ಮನೆ ಕೊಡು, ಹಂಗ್ ಮಾಡ್ಸಂಗಿದ್ರೆ ನಾವ್ಯಾಕ್ ಬೇಕು ನಿನಗೆ ಅಂತಂದು ಹೇಳಿ ಎಲ್ಲ ನಮ್ಮ ಸಹೋದರರ ಬಳಗ ಇಂಥ ಅದ್ದೂರಿ ಕಾರ್ಯಕ್ರಮ ಆಯೋಜಿಸಿ ನನ್ನ ಮೇಲೆ ತಮ್ಮ ಏನು ಋಣಭಾರವನ್ನು ಹೊರಿಸಿದ್ದೀರಿ. ಇದು ಯಾವತ್ತು ನಾನು ನಿಮಗೆ ಯಾವ ರೂಪದಲ್ಲಿ ಆದರೂ ತೀರಿಸ್ತಂತ ಹೇಳ್ತಾ, ನಿಮ್ಮ ಸೇವೆಗೆ, ಒಳ್ಳೆಯ ಸೇವೆಗೆ ಯಾವತ್ತು ತಮ್ಮ ಜೊತೆಯಲ್ಲಿ ಇರ್ತೀನಿ. ನಮ್ಮ ಮಾವರು ಹೇಳಿದ್ರು ಶರಣಪ್ಪಗೌಡರು, ತಾವು ಸಹ ನಮ್ಮನ್ನ ಎಲ್ಲಾದ್ರೂ ಕುಂದಿರಿಸಿ ಮಾರ್ಗದರ್ಶನ ಮಾಡ್ರಿ, ನಿಮ್ಮ ಜೊತೆಯಲ್ಲಿ ನಾವಿರ್ತೀವಿ. ಒಳ್ಳೇದು ಏನೇ ಇತ್ತಂದ್ರ ವೀರಶೈವ ಸಮಾಜ ಇರ್ಬೋದು, ಇನ್ನಿತರ ಯಾವುದೇ ಸಮಾಜ ಇದ್ರು ನಾವು ಎಲ್ಲಾರು ಹೇಳ್ದಂಗ ನನಗೆ ಒಂದಕ್ಕೆ ಸೀಮಿತ ಆಗದೇನೆ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತ ನನ್ನ ಸ್ವ ಇಚ್ಛೆ. ಯಾವುದೇ ಇರ್ಲಿ, ಯಾವುದೇ ಸಮಾಜ ಇರ್ಲಿ, ಏನಿರ್ಲಿ, ನಾನು ರೈ ಮೂವತ್ತೇಳು ವರ್ಷ ಸರ್ವಿಸ್ ಮಾಡಿದ್ರು ಸಹ ನನಗೆ ಏನು ಅನ್ಸಿಲ್ಲ. ಯಾವಾಗ ಒಂದ್ ವರ್ಷ ಎರಡು ವರ್ಷ ಹಂಗೈತೆ. ಎಲ್ಲಾರು ಹೇಳ್ತಾರೆ ಮದುವೆ ಆದ್ಮೇಲೆ ಹಂಗ ಹಿಂಗಂತ. ನನಗೆ ಮದುವೆಯಾಗಿ ಇಷ್ಟು ವರ್ಷ ಆದ್ರೂ ಸಹ ನನಗೇನ್ ತೊಂದ್ರೆ ಇಲ್ಲ. ದೇವರು ನನ್ನ ವೈಯಕ್ತಿಕ ಅನಿಸಿಕೆ, ನಾನೇನು ಇನ್ನೊಬ್ಬರಿಗೆ ಕೊಡ್ತೀನಿ ಅದು ನನಗೆ ಬರ್ತಾ ಅಂತ ಹೇಳ್ಬೋದು. ನಮ್ಮ ನೂರು ವರ್ಷ ಮೇಲ್ಪಟ್ಟ ನಮ್ಮ ದೊಡ್ಡಮ್ಮನ ನನ್ನ ತಾಯಿಯಾಗಿ ನೋಡ್ಕೊಂತೀನಿ ನಾನು, ನನ್ನ ಮಕ್ಕಳು, ನನ್ನ ಮಡದಿ. ಹಾಗಾಗಿ ನನ್ನ ಇಬ್ಬರು ಮಕ್ಕಳು, ಇನ್ನೊಬ್ಬ ಹೆಣ್ಣುಮಗಳು, ಮೂರು ಜನ ನನ್ನ ತಂದೆ ತಾಯಿ ಪ್ರೀತಿಗಿಂತ ಜಾಸ್ತಿ ನನ್ನ ನೋಡ್ಕೊಂತಾರೆ. ಈಗ ಇಷ್ಟು ಗಟ್ಟಿದ್ರು ಸಹ ನನಗೆ ತಂದೆ ತಾಯಿ ಪ್ರೀತಿ ನನ್ನ ಮಕ್ಕಳು ತೋರಿಸ್ತಾರೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ನಮ್ಮ ಅಳಿಯ ಅವರ ಕುಟುಂಬ ಮತ್ತು ನಮ್ಮ ಅಣ್ಣ, ಅಣ್ಣನ ಮಕ್ಕಳು, ಅವರ ಕುಟುಂಬ ಎಲ್ಲರೂ ಸಹ ನನಗೆ ಒಂದು ವಿಶೇಷ ಸ್ಥಾನಮಾನದಲ್ಲಿ ನೋಡ್ತಾರ. ಅದೇ ರೀತಿಯಾಗಿ ಮುಂದೆ ಸಹ ನಮ್ಮ ಕುಟುಂಬದವ್ರಿಗೆ, ಸಂಬಂಧಿಕರಿಗೆ ಎಲ್ಲ ರೀತಿಯಾಗಿ ನೀವೆಷ್ಟು ನನಗೆ ಗೌರವದಿಂದ ನೋಡ್ತೀರಿ, ಆ ಆ ಗೌರವಕ್ಕೆ ಚ್ಯುತಿ ಬರ್ದಂಗ ನಡ್ಕಂತ ಅಂತ ಹೇಳ್ತಾ ಎಲ್ಲ ಸಾರ್ವಜನಿಕ ಬಂಧುಗಳಿಗೂ ಮತ್ತು ಪ್ರಥಮವಾಗಿ ನನ್ನ ವೃತ್ತಿ ಜೀವನ ಆರಂಭಿಸಿದಂತ ಬಲ್ಲಟಿಗೆಯ ರೈತ ಬಾಂಧವರಿಗೂ, ಚಾಗಬಾವಿಯ ರೈತ ಬಾಂಧವರಿಗೂ ಮತ್ತು ಸಿರವಾರ ಹೋಬಳಿಯ ಹದಿನಾಲ್ಕು ತಾಲೂಕಿನ ಗ್ರಾಮದ ರೈತ ಬಾಂಧವರಿಗೂ ನೀವೇ ನನಗೆ ಇಷ್ಟು ವರ್ಷ ನಾನು ನನಗೆ ವೈಯಕ್ತಿಕವಾಗಿ ಅನುಕೂಲ ಇದ್ರೂ ಸಹ ನಿಮ್ಮ ಸೇವೆ ಮಾಡೋದಕ್ಕಾಗಿ ನಾನು ವೇತನ ಪಡೆದಿದ್ದೆ ಅಂತ ಹೇಳ್ತಾ ಮೂವತ್ತೇಳು ವರ್ಷ ನಿಮ್ಮ ಋಣದಲ್ಲಿ ಇದ್ದೀನಿ. ನನ್ನ ಕೈಲಾದಷ್ಟು ಮಟ್ಟಿಗೆ ನಾನು ಕೆಲಸ ಮಾಡಿದ್ದೀನಿ ಅಂತ ಹೇಳ್ತಾ, ನನಗೆ ಯಾರು ಹಂಜಿಕೆಲಿಂದ ನಾನು ನೌಕರಿ ಮಾಡಿಲ್ಲ, ಗೌರವದಿಂದ ಮಾಡಿದ್ದೀನಿ. ನನಗೆ ಎಷ್ಟು ಸಾಧ್ಯ, ನನ್ನ ಎಷ್ಟು ತಿಳುವಳಿಕೆ ಮಟ್ಟಿಗೆ ನಮ್ಮ ಏನ್ ಜಂಬುಲ್ದಿನ ಅಂಬರೀಶ್ ಅವರು ಹೇಳಿದ್ರು, ನನಗೆ ತಿಳಿದಿಲ್ಲ ಅಂದ್ರೂ ಸಹ ವಿಶ್ವವಿದ್ಯಾಲಯದಲ್ಲಿ ಹೋಗಿ ಇಲ್ಲಿವರೆಗೂ ನನಗೆ ಹೆಮ್ಮೆ ಏನ್ ಅನಿಸ್ತದಂದ್ರೆ, ಬಹಳಷ್ಟು ರೈತರು ನಮ್ಮ ರೈತ ಸಂಪರ್ಕ ಕೇಂದ್ರಕ್ಕಾಗಲಿ ಕೃಷಿ ಅಧಿಕಾರಿಗಳಿಗೆ ಮಾಹಿತಿ ತಿಳಿಸ್ತಾನೆ, ಹೊರ ಹೊರಗನೆ ಕೆಲಸ ಮಾಡ್ಕೊಂಡೋದು, ಮೊಳಕೆ ಬರದೇ ಇದ್ರಾಗ್ಲಿ ಬಿಲ್ ಕೊಡ್ಲಿಲ್ಲ ಅಂದ್ರಾಗ್ಲಿ ಆಮೇಲೆ ಬಂದು ನಮಗೆ ಆ ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ರಿ ಅಂತ ಹೇಳ್ತಾರ. ಒಂದು ಮಹಾನ್ ವಿಷಯ ಏನಂದ್ರೆ, ಶರಣಪ್ಪ ಗೌಡ್ರು ಎಲ್ಲಾ ರೀತಿಗೆ ದೊಡ್ಡವರಾದ್ರೂ ಸಹ ಇಲ್ಲಿವರೆಗೂ ನಾನು ಸರ್ವಿಸ್ನಲ್ಲಿ ಇದ್ದಾಗ ಇಪ್ಪತ್ತೊಂದು ವರ್ಷದಿಂದ ಏನೇ ಬಿತ್ತಲಿ, ಏನೇ ಬೆಳೆ ಇರ್ಲಿ, ಯಾವುದೇ ಬೀಜ ಇರ್ಲಿ ಕೇಳಿ ನಮಗೆ ತಿಳ್ಕಂದೇ ಮಾಡ್ತಾರಂತ ಹೇಳಿ, ಬಟ್ ಅವ್ರಿಗೆ ಎಷ್ಟು ಸ್ಪಂದನೆ ಮಾಡಿದ್ರಿಲ್ಲ ಗೊತ್ತಿಲ್ಲ. ಆದ್ರೂ ಸಹ ಕೇಳಿದಕ್ಕೆ ನಮ್ಗೆ ಹೆಮ್ಮೆ. ನನಗೆ ತಿಳಿಲ್ಲ ಅಂದ್ರೂ ಯೂನಿವರ್ಸಿಟಿಲಿಂದ ಕೇಳಿ ಒಬ್ಬ ರೈತಿಗೆ ತೃಪ್ತಿ ಪಡಿಸಿನಂಬ ಒಂದು ಮನೋಭಾವ ನನ್ನಲ್ಲಿದೆ. ಯಾವುದೇ ಆಗ್ಲಿ, ನನಗೆ ಗೊತ್ತಿಲ್ಲ ಅಂತಂದ್ರೆ ನನ್ಗೆ ಗೊತ್ತಿಲ್ಲ ಅಂತ ಯಾವತ್ತೂ ಕೈ ಚೆಲ್ಲಲ್ಲ ನಾನು. ನನಗೆ ಗೊತ್ತಿಲ್ಲ ಅಂದ್ರೂ ಎಲ್ಲೇನ ತಿಳ್ಕೊಂಡಿರೋದಕ್ಕೇನೆ ಇಷ್ಟೆಲ್ಲ ರೈತರಿಗಾಗ್ಲಿ ಆ ಸೇವೆ ಮಾಡಕ್ಕೆ ಸಾಧ್ಯ ಆಗ್ಯದ.
ಅಯ್ಯಣ್ಣ ರೆಡ್ಡಿಯವರು ಸರ್ಕಾರ ನೌಕರರ ನೌಕರಿಯಿಂದ ವಯೋವೃದ್ಧಿ ಜೀವನಕ್ಕೆ ಕಾಲಿಡ್ತಿದ್ದಾರೆ. ಅವರು ಹಿಂದೆ ನಮ್ಮ ಸಿರವಾರದಲ್ಲಿ ಬಹಳಷ್ಟು ವರ್ಷ ಸೇವೆ ಸಲ್ಲಿಸಿದ್ದಾರೆ ಹಾಗೂ ಒಳ್ಳೆಯ ರೀತಿಯಿಂದ ಜನಗಳನ್ನ ಸಂಪರ್ಕವನ್ನು ಗಳಿಸಿದ್ದಾರೆ. ಅದಲ್ಲದೆ ಬರೇ ಸರ್ಕಾರಿ ನೌಕರಿಗಳಿಗೆ ಮಾತ್ರ ಅವರು ಜೀವನವನ್ನು ಮುಡುಪಾಗಿಟ್ಟಿರಲಿಲ್ಲ. ಅದರ ಜೊತೆಗೆ ಅನೇಕ ಕಾರ್ಯಕ್ರಮಗಳು ನಮ್ಮ ಸಿರವಾರದಲ್ಲಿ ಏನಾದರೂ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಅವರು ನಮ್ಮ ಸಿರವಾರ ಜನತೆಗೆ ಕೊಟ್ಟಿದ್ದಾರೆ. ಒಂದು ಯೋಗ ಶಿಬಿರಗಳು ಇರ್ಬೋದು, ಕ್ರೀಡಾಭಿಮಾನಿಗಳು ಅವರು ಕ್ರೀಡೆಗಳನ್ನು ಬಹಳಷ್ಟು ಪ್ರೋತ್ಸಾಹ ಇದ್ದಿದ್ರು. ನಾವೆಲ್ಲ ನಮ್ಮ ಡಾಕ್ಟ್ರು ಮತ್ತೆ ನಮ್ಮ ಬಸಲಿಂಗ ಸಾವ್ಕಾರ್ ಅವರು ಅವರೆಲ್ಲರೂ ನಾವು ಹಿಂದಕ್ಕೆ ಶಟ್ಲು, ಬ್ಯಾಡ್ಮಿಂಟನ್ ಆ ರೀತಿಗೂ ಅವರು ಬಹಳ ಜೀವನದಾಗ ಎಂತೆಂತ ಒಳ್ಳೆ ಒಳ್ಳೆ ಆ ಏನು ಅವರು ಇದು ಇರಬೇಕು, ಕೆಲಸಗಳು ಮಾಡ್ಬೇಕಂತಂದು ಮನಸ್ಸಿನಾಗ ಬಂತಂದ್ರೆ ಅಂತ ಎಲ್ಲ ಕೆಲಸಗಳಿಗೆ ಅವರು ಬಹಳಷ್ಟು ಹುಮ್ಮಸ್ಸದಿಂದ ರೆಡಿ ಮಾಡ್ತಿದ್ರು. ನಮ್ಮ ಈ ಈಶ್ವರ ಗುಡಿ ಈ ತರ ಹೆಂಗಿತ್ತಂದ್ರೆ ಮೊದಲು ಇದನ್ನೆಲ್ಲ ಒಂದು ಅಭಿವೃದ್ಧಿ ಪಡ್ಬೇಕಾದ್ರೂ ಅವರೇ ಮುಖ್ಯ ಕಾರಣ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಲವಾರು ಯೋಜನೆಗಳನ್ನು ರೂಪುಗೊಳಿಸಿ ನಮ್ಮೆಲ್ಲರ ಜೊತೆ ಸಂಪರ್ಕ ಮಾಡಿ ನಮ್ಮ ಸಮಾಜದ ಹಿತದೃಷ್ಟಿಯಿಂದ ಬಹಳಷ್ಟು ನಮ್ಮ ಸಮಾಜಕ್ಕೂ ಬಹಳಷ್ಟು ಕೊಡುಗೆ ಕೊಟ್ಟಿದ್ದಾರೆ. ಮುಂದ ಅವರು ನಿವೃತ್ತಿ ಆದ ಮೇಲೇನು ನಮ್ಮ ಸಮಾಜಕ್ಕೆ, ಈಗ ಶಂಕರಗೌಡರು ಹೇಳಿದಂಗೆ ನಮ್ಮ ಸಮಾಜಕ್ಕೆ ಬಹಳ ಅವಶ್ಯಕತೆ ಇದ್ದಾರೆ. ಅವರು ಮುಂದಿನ ದಿವಸ ನಿವೃತ್ತಿ ಆದ್ರೂ ಸಮಾಜಕ್ಕೆ ಮಾತ್ರ ನಿವೃತ್ತಿ ಆಗಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಮುಂದಿನ ಒಂದಿನ ಒಂದಲ್ಲ ಒಂದಿನ ಅವರು ಸಮಾಜದ ಒಂದು ಒಳ್ಳೆ ಸ್ಥಾನಕ್ಕ ತಗೊಂಡು ಹೋಗ್ಬೇಕಂತ ನಮ್ಮೆಲ್ಲರ ಅಭಿಪ್ರಾಯ ಐತೆ. ಅದರ ಜೊತೆಗೆ ನಿಮ್ಮದನ್ನು ಕೆಲವೊಬ್ಬರ ಎಲ್ಲರನ್ನ ಅಭಿಪ್ರಾಯ ತಿಳ್ಕೊಂಡು ಒಳ್ಳೆ ಸ್ಥಾನಕ್ಕೆ ಅವ್ರನ್ನ ಕಳಿಸ್ಬೇಕಂತ ನಮ್ಮೆಲ್ಲ ಅಭಿಲಾಷೆ ಐತೆ. ದಯವಿಟ್ಟು ಅವ್ರ ಜೀವನ, ನಿವೃತ್ತಿ ಜೀವನ ಒಳ್ಳೆ ಸುಗಮವಾಗಿ ಸಾಗಲಿ. ಹಾಗೂ ಎಲ್ಲ ಸಮಾಜದಾಗ ಮತ್ತೆ ಎಲ್ಲ ರೈತರ ಜೊತೆಗೆ ಯಾವತ್ತಿಗೂ ನೀವೇನು ಸಹಾಯ ಸಹಕಾರ ಅವ್ರಿಗೆ ಕೊಟ್ಟಿದ್ದೀರಿ, ಅದೇ ರೀತಿ ಅವ್ರಿಗೆ ಸಂಪರ್ಕದಾಗಿದ್ದು ಮುಂದೆ ಗುಣ ನಿಮ್ಮ ನಿವೃತ್ತಿ ಆಗಿರಿ ಅಂತ ನೀವೆಂದು ಮುಂದೆ ಹಿಂದಂತೂ ನೀವು ನಿವೃತ್ತಿ ಆಗಿರ್ಲಿಲ್ಲ. ಯಾಕಂತ ಕೇಳ್ರಿ, ಅವ್ರು ಹುಡುಗರದ್ದು ಇನ್ನೂ ಈಗ ನೋಡ್ರಿ, ಅವರು ನಿವೃತ್ತಿ ಆಗಿರುತ್ತೆ ಯಾರಾದ್ರೂ ಅನ್ಸ್ತದ? ಒಳ್ಳೆ ಒಂದು ಹುಡುಗ ಇದ್ದಂಗೆ ಇದಾರ. ಇನ್ನ ನಾವು ಮುದುಕರು ಕಾಣ್ತೇವೆ ಅವ್ರ ಮುಂದ. ಆತ ಇವತ್ತಿಗೂ ಹುಡುಗ ಇದ್ದಂಗಾನ. ಅದಕ್ಕ ಮುಂದಿನ ದಿವಸ ಅವರೆಲ್ಲ ನಮ್ಮ ಅವ್ರು ನಾವೆಲ್ಲರೂ ಅವ್ರ ಜೊತೆಗಿರ್ತೀವಿ. ಅವ್ರು ಏನ್ ಹೇಳ್ತಾರ ಅದನ್ನ ನಾವು ಕೇಳ್ಕೊಂಡು ಅವ್ರನ್ನ ನಮ್ಗೆ ಬಹಳ ಮುಂದೆ ಗುಣ ಅವ್ರದ್ದು ಬಹಳ ಅವಶ್ಯಕತೆ ಐತೆ ನಮಗೆ ಮಾರ್ಗದರ್ಶನ. ಅವರು ಅವ್ರ ಕೆಲವೊಂದು ಅನುಭವಗಳು ನಮ್ಮ ಜೊತೆಗೆ ಹಂಚಿಕೊಂಡು, ಅವ್ರು ಬಹಳಷ್ಟು ಅನುಭವಗಳಿದಾವೆ ಅವ್ರಿಗೆ, ಒಳ್ಳೆ ವಿಚಾರಗಳು ಅವ ಅವ್ರ ಬಳಿ ನಮ್ಮ ಜೊತೆಗೆ ಹಂಚಿಕೊಂಡು ನಾವು ಅವ್ರ ಜೊತೆಗೆ ಇರ್ತೀವಿ ಅಂತ ಹೇಳಿ ನಾನು ನಾಲ್ಕು ಮಾತು ಮುಗಿಸಿ ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ನಾನು ನಮಸ್ಕರಿಸ್ತಾ ವಂದನೆ.
ಅಯ್ಯನಗೌಡ ರೆಡ್ಡಿ ಅವರ ಅಭಿನಂದನಾ ಸಮಾರಂಭಕ್ಕೆ ಆಗಮಿಸಿದ ಎಲ್ಲರಿಗೂ ನಾನು ವಂದನೆಗಳನ್ನು ಸಮರ್ಪಿಸುತ್ತಾ, ಇವತ್ತ ಅಯ್ಯನಗೌಡರ ಬಗ್ಗೆ ಮಾತಾಡಬೇಕಾದ್ರೆ ಒಬ್ಬ ಮಾರ್ಗದರ್ಶನ ಅಂದ್ರೆ ತಪ್ಪಾಗಿಲ್ಲ. ಯಾವುದೇ ವ್ಯಕ್ತಿ ಅವ್ರ ಹತ್ರ ಹೋಗಿ ಹಣ ಹಿಂಗೈತೆ ಅಂತ ಹೇಳಿದ್ರೆ ಅವರು ಒಳ್ಳೆಯದು ಬಗ್ಗೆನೇ ಆಲೋಚನೆ ಮಾಡಿ ಅದಕ್ಕೆ ಒಬ್ಬ ಸಜೆಷನ್ ಹುಡುಕಿ ಕೊಡುವಂತ ಯಾರಾದರೂ ಇದ್ರೆ ನಮ್ಮಲ್ಲಿ ಅಣ್ಣವ್ರ ಪೈಕಿ ಅಂದ್ರೆ ಅದು ಅಯ್ಯನಗೌಡರ ಅಂತ ಹೆಮ್ಮೆ ತಟ್ಟಿ ಹೇಳ್ಕೊಳ್ಳೋಕೆ ನಾವು ಇಚ್ಛೆ ಪಡ್ತೇನೆ. ಆದ್ರೆ ಇವತ್ತು ಅವರು ವಯೋವೃತ್ತಿ ಹೊಂದಿದ್ದಾರೆ ಅಂದ್ರೆ, ಆದರೆ ಅವ್ರು ನೌಕರಿಯಿಂದ ನಿವೃತ್ತಿ ಹೊಂದಿರಬಹುದು. ಆದರೆ ಇನ್ನು ಮುಂದೆ ನಮ್ಮ ಸಮಾಜಕ್ಕೆ ಒಂದು ಒಬ್ಬ ಯುವಕರಿಗೆ ಮಾರ್ಗದರ್ಶಕರಾಗಿರ್ತಾರೆ ಅಂತ ಹೇಳಿ ಈ ನನ್ನ ಎರಡು ಮಾತುಗಳು ಮುಗಿಸ್ತೇನೆ.
ಅಯ್ಯನಗೌಡರು ನಾನು ತಿಳ್ಕೊಂಡಂಗೆ ಒಬ್ಬ ಶಕ್ತಿ ಅಂತ ಹೇಳ್ಬೋದು ನಮಗೆ. ವ್ಯಕ್ತಿ ಅನ್ನೋದಕ್ಕಿಂತ ಒಬ್ಬ ದೊಡ್ಡ ಶಕ್ತಿ ಇದ್ದಂಗೆ. ಯಾಕಂದ್ರೆ ಅವರು ವಯಸ್ಸು ಅರವತ್ತಾಗಿರ್ಬೋದು, ಅವ್ರು ಇನ್ನು ಮೂವತ್ತು ವರ್ಷದವರು ಯುವಕರಿದ್ದಂಗೆ ಇದ್ದಾರೆ. ದೇವರು ಅವ್ರನ್ನ ಇನ್ನೂ ಚೆನ್ನಾಗಿಟ್ಟಿರ್ಲಿ. ಮತ್ತು ಇನ್ನೊಂದು ವಿಷಯ ಏನಂತಂದ್ರೆ, ಸರ್ಕಾರದ ಒಂದು ನಿಯಮದ ಪ್ರಕಾರ ರಿಟೈರ್ಮೆಂಟ್ ಆಗ್ತದ, ಆದ್ರೆ ನಮ್ಮ ಸಮಾಜದ ವತಿಯಿಂದ, ನಮ್ಮೂರ್ ವತಿಯಿಂದ ಅವರಿಗೆ ರಿಟೈರ್ಮೆಂಟ್ ಇಲ್ಲ, ಮತ್ತೆ ಪುನಃ ಅವರಿಗೆ ಒಂದು ಅಪಾಯಿಂಟ್ಮೆಂಟ್ ಆಗ್ತದ ಅಂತ ನಾನು ಭಾವಿಸ್ತೇನೆ ಅವರಿಗೆ. ಯಾಕಂದ್ರೆ ಅಂತ ವ್ಯಕ್ತಿಗಳು ನಮ್ಮ ಸಮಾಜಕ್ಕೆ ಬೇಕು. ಯಾಕಂದ್ರೆ ಇವತ್ತು ಎಲ್ಲಾ ಸಮಾಜದವರು, ಯಾವುದೇ ಜಾತಿ ಇರಲಿ, ಯಾವುದೇ ಸಂಘಟನೆ ಇರಲಿ, ಎಲ್ಲರಿಗೂ ಅಯ್ಯನಗೌಡ ಅಂದ್ರೆ ಬಹಳ ಪ್ರೇಮ ಅಯ್ಯನಗೌಡರಿಗೆ. ಹೀಗಾಗಿ ಎಲ್ಲರ ಜೊತೆ ಒಳ್ಳೆ ಬಾಂಧವ್ಯ ಇದೆ, ಒಂದು ಒಳ್ಳೆ ಮಾತುಗಾರ ಅವರು. ಹೀಗಾಗಿ ಅವರು ರಿಟೈರ್ಮೆಂಟ್ ಆಗೋದು ಬೇಡ, ನಮ್ಮೂರಿಗೆ ಅಂತವರ ಒಂದು ಅವಶ್ಯಕತೆ ತುಂಬಾ ಇದೆ. ಮತ್ತು ಅವರು ಇನ್ನು ಮುಂದೆ ಇಷ್ಟು ದಿನ ಅವರಿಗೆ ಸ್ವಲ್ಪ ಸ್ವಲ್ಪ ಕೆಲಸ ಇತ್ತು, ಇನ್ನು ಮುಂದೆ ಅವರು ಹೆಚ್ಚಿನ ರೀತಿಯ ತಮ್ಮ ಸೇವಾ ಅವಧಿಯನ್ನ ಸಾರ್ವಜನಿಕರಿಗೆ ಕೊಡ್ಬೇಕಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ನಿವೃತ್ತಿ ಹೊಂದುತ್ತಿರುವ ಶ್ರೀ ಅಯ್ಯನಗೌಡರ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನು ಹೇಳ್ತೀನಿ. ಅವರು ಸಿಂಧನೂರು ಮಸ್ಕಿ ತಾಲೂಕಿನಲ್ಲಿ ಹುಟ್ಟಿ ಅಲ್ಲೇ ಬೆಳೆದು ಅಲ್ಲೇ ವಿದ್ಯಾಭ್ಯಾಸ ಮಾಡಿದ್ರು ಸಹ ಇಲ್ಲೇ ಸಿರವಾರದಲ್ಲಿ ವಿದ್ಯಾಭ್ಯಾಸವನ್ನು ಕೊನೆಗೊಳಿಸಿದರು. ಅದೇ ರೀತಿಯಾಗಿ ಸಿರವಾರದಲ್ಲಿ ಸಿರವಾರರಾಗಿ ಸಿರವಾರದಲ್ಲೇ ಅವರು ನಿವೃತ್ತಿ ಆಗ್ತಿರುವುದು ನಮಗೆ ಹೆಮ್ಮೆಯ ವಿಷಯ. ಯಾಕಂದ್ರೆ ಸಿರವಾರದಲ್ಲೇ ಇದ್ದು ಸಿರವಾರದಲ್ಲೇ ಮಾಡಿರ್ತಕ್ಕಂಥ ನನಗೆ ಕಣ್ಣಾರೆ ಕಂಡಂಥ ವ್ಯಕ್ತಿ. ಅದೇ ರೀತಿಯಾಗಿ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಈಗ ಅವರು ಕೃಷಿ ಇಲಾಖೆ ಇದ್ದರೂ ಸಹ ನಮ್ಮ ವೀರಶೈವ ಸಮಾಜದ ಅಧ್ಯಕ್ಷರಾಗಿಯೂ ಮತ್ತೆ ವಿಧಿ ವಿವಿಧ ಸಂಘ ಸಂಸ್ಥೆಗಳ ಜೊತೆಗೆ ಬಾಂಧವ್ಯವನ್ನು ಇಟ್ಟುಕೊಂಡು ಅವರ ಜೊತೆಗೂ ಎಲ್ಲ ಕುಲ ಬಾಂಧವರಿಗೆ ಸಹಕಾರವನ್ನು ನೀಡುತ್ತಾ ಈ ಒಂದು ಶುಭ ದಿನ. ಯಾಕಂದ್ರೆ ನಮ್ಮ ಈ ಊರಿನ ಸುತ್ತಮುತ್ತಲಿನ ರೈತರು ಅವರ ಮೇಲೆ ಅಭಿಮಾನ ಬಳಗ, ಅದಕ್ಕೆ ಹೇಳೋದು ಅಭಿಮಾನ ಬಳಗದಿಂದ ಇವತ್ತು ಸನ್ಮಾನ ಮಾಡಿಕೊಳ್ಳುತ್ತಿರುವಂತ ಅವರಿಗೂ, ಅದೇ ರೀತಿಯಾಗಿ ನಮ್ಮ ಕಲಾ ಬಳಗದ ವತಿಯಿಂದ ಸಹ ಅವರು ಹೀರೋ ಪಾತ್ರವನ್ನು ಮಾಡಿದ್ರು ಅಂತ ಒಂದು ನೆನೆಸ್ಕೊಳ್ತೇನೆ. ಯಾಕಂದ್ರೆ ನಾವು ಕಲಾ ಬಳಗದ ಅಧ್ಯಕ್ಷರಾಗಿದ್ರು ಸಹ ನಮ್ಮ ಬಳಗದಲ್ಲಿಯೂ ಸಹ ಅವರೊಂದು ಪಾತ್ರವನ್ನು ವಹಿಸಿದ್ದರು. ಅದಕ್ಕೆ ಈ ಒಂದು ಅವರಿಗೆ ಅವರಿಗೂ ಅವರಿಗೆ ಜೊತೆಗೆ ಸಹಕಾರ ಕೊಟ್ಟಂತ ಅವರ ದಂಪತಿ ಪತ್ನಿಯವರಿಗೂ ಸಹ ವಂದನೆಗಳನ್ನು ಸಲ್ಲಿಸ್ತಾ ಈ ಒಂದೆರಡು ಮಾತುಗಳನ್ನು.
ಅವ್ರ ಜೊತೆಗೆ ಭಾಳಷ್ಟು ಪ್ರವಾಸವನ್ನು ಮಾಡೀವಿ. ಅವ್ರ ಜೊತೆಗಿದ್ದಾಗ ನಾವು ಸಿರುವಾರ ಅಂತಲೂ ಮರೆತು ಬಿಟ್ಟಿದ್ದೀವಿ ನಾವು. ಯಾಕಂದ್ರೆ ಅವ್ರ ಜೊತೆಗೆ ಇದ್ದುಬಿಟ್ಟು ಸಾಕು, ನಗುವೇ ನಗು. ಯಾರನ್ನ ಸ್ವಲ್ಪ ಸಿಟಿಗೇರಿ ಬಂದು ಟೆನ್ಷನ್ ಜಾಸ್ತಿ ಇದ್ದರೆ ಅಯ್ಯಣ್ಣವ್ರು ಬರ್ತಾರಂತ ಸಾಕು, ಟೆನ್ಷನ್ ಫ್ರೀ ಆಗಿಬಿಡ್ತಾರೆ. ಯಾಕಂದ್ರೆ ಅವರು ಯಾವಾಗಲೂ ಹಸನ್ಮುಖಿಗಳು, ನಗನಗ್ತಾ ಇರೋರು. ಅವರು ಎಲ್ಲೇ ತಮ್ಮ ಪರಿಚಿತರ ಮನೆಗೆ ಹೋದ್ರೆ ಅವ್ರ ಮನೆಗೆ ಕರೆದು ಅವ್ರ ಮಾತು ಕೇಳ್ಬೇಕಂತ ನಮ್ಮ ಮನೆಯವ್ರ ಸತ್ಯಗೆ ಅವ್ರಿಗೆ ಅಷ್ಟೇ. ಅಯ್ಯಣ್ಣವ್ರು ಬಂದ್ರಂದ್ರೆ ಒಳಗೆ ಕರೀರಿ, ಸ್ವಲ್ಪ ಹೊತ್ತು ಮಾತಾಡ್ಬೇಕು, ಅವ್ರ ಜೊತೆಗೆ ಇರ್ಬೇಕು. ಅವ್ರ ಮಾತು ಅಷ್ಟು ಏನಂದ್ರೆ ಎಲ್ಲರೂ ಸರ್ವರುಗಳು ಒಂದಾಗುವಂತೆ ಮಂಕುತಿಮ್ಮ ಹೇಳ್ದಂಗೆ ಎಲ್ಲರ ಜೊತೆಗೆ ಕಲಿತಾ ಇದ್ರು ಅವರು. ಅವ್ರ ಜೊತೆಗೆ ನಾವು ಸುಮಾರು ಭಾರತ ದರ್ಶನ ಟೂರು, ಅಂಡಮಾನ್ ನಿಕೋಬಾರು ಎಲ್ಲ ಟೂರ್ಗಳನ್ನ ಮಾಡಿದ್ವಿ. ನಿಜವಾಗ್ಲೂ ನಾವು ಸಮಯ ಹೆಂಗೋಯ್ತು ಗೊತ್ತಾಗ್ಲಿಲ್ಲ ನಮಗೆ.
ನಮ್ಮ ಗ್ಯಾಂಗ್ನಲ್ಲಿ ಅವರು ಭಾಳ ಅಷ್ಟೇ ಅಸಮಕಿಗಳು, ಅಷ್ಟೇ ಆ್ಯಕ್ಟಿವ್ ಪರ್ಸನ್ನು. ಯಾವುದೇ ಸಮಸ್ಯೆಗೆ ಬಹಳ ಸಮಾಧಾನದಿಂದ ಪರಿಹರಿಸುವಂಥ ಮನಸ್ಸು ಅವ್ರದ್ದಾಗಿತ್ತು. ಹೀಗಾಗಿ ಅಯ್ಯಣ್ಣವರು ನಮಗೆ ಭಾಳ ಅಚ್ಚುಮೆಚ್ಚು. ಅಯ್ಯಣ್ಣವರಂತವ್ರು ಸಿಗೋದು ಭಾಳ ವಿರಳ. ಅವರು ಸರ್ವಿಸ್ನು ಅಷ್ಟೇ ಕೊಟ್ಟರು. ಅದಕ್ಕೆ ನಾನು ಅವರಿಗೆ ತುಂಬ ಅವ್ರಿಗೆ ಇನ್ನೂ ದೇವರ ಆಯುಷ್ಯ ಆರೋಗ್ಯ ಕೊಡಲಿ, ಶಾಂತಿ ಕೊಡಲಿ, ಇನ್ನು ಎಲ್ಲರನ್ನೂ ನಗಿಸುವಂಥ ಕೆಲಸ ಮಾಡಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ನಮಸ್ಕಾರ.
ನೌಕರರಿಗೆ ಮಾತ್ರ ಅವರು ಅಧ್ಯಕ್ಷರಾಗಿಲ್ಲ, ಎಲ್ಲಾ ಇಲಾಖೆಗಳು ಟೋಟಲ್ ನೌಕರಸ್ಥರಿಗೆ, ಸಿರವಾರ ತಾಲೂಕು ಎಲ್ಲಾ ನೌಕರಸ್ಥರಿಗೆ ಅಧ್ಯಕ್ಷರಾಗಿ ಅವರು ಆಯ್ಕೆಯಾದಂಥವ್ರು. ಅವರ ನಡೆ ನುಡಿ, ಅವರ ವ್ಯಕ್ತಿತ್ವ ಹೆಂಗಾದ ಅನ್ನೋದು ನಾವು ಇಲ್ಲಿ ಸ್ಮರಿಸ್ಬೋದು. ಯಾಕಂದ್ರೆ ಈಗ ನಾವು ಅದು ಸಿಂಪಲ್ ಆಗಿ ಮಾಡೋಣ ಅನ್ನೋಂಥ ಕಾರ್ಯಕ್ರಮ ಇವತ್ತು ಈ ಮಟ್ಟಕ್ಕೆ ಬರಕ ಕಾರಣ ಅವ್ರ ವ್ಯಕ್ತಿತ್ವ. ಯಾಕಂದ್ರೆ ಅದು ಒಬ್ಬರ ಬ್ಯಾಗಿಂದ ಒಬ್ಬರಿಗೆ ಅದು ಹಿಡಿಲಾರ್ದಂಥ ಪರಿಸ್ಥಿತಿಗೆ ಹೊಂಟೋಗಿತ್ತದು. ಹಂಗಾಗಿ ಅದು ಕಾರ್ಯಕ್ರಮ ಈ ಮಟ್ಟಕ್ಕೆ ಬಂದದ. ಯಾಕಂದ್ರೆ ಅವರು ಈಗ ಅವರು ಎಲ್ಲರ ಜೊತೆಗೆ ಒಳ್ಳೆ ಒಡನಾಟ ಇರೋಂಥ ವ್ಯಕ್ತಿಗಳು. ಈಗ ರೈತರಿಗೆ ಇವತ್ತು ತಮ್ಮ ಇಲಾಖೆಗೆ ಸಂಬಂಧಪಟ್ಟಂತ ಸಲಕರಣೆಗಳಾಗಿರ್ಬೋದು, ಬೀಜ ಗೊಬ್ಬರ, ರಸಗೊಬ್ಬರ ಆಗಿರ್ಬೋದು, ಮತ್ತೆ ಆ ಈಗ ಅದು ಕೊಡೋದಲ್ಲದೆ ಮತ್ತೆ ನೀ ಅದಕ್ಕೆ ಗೈಡೆನ್ಸ್ ಮಾರ್ಗದರ್ಶನ ಕೂಡ ಕೊಟ್ಟಾರ. ಯಾವ ರೀತಿ ಮಾಡ್ಬೇಕು, ಯಾವ ರೀತಿ ಇಲ್ಲ, ಈ ದುಂದು ವೆಚ್ಚ ಮಾಡೋದು ಬೇಡ, ನಮ್ಮ ಇಲಾಖೆಯಿಂದ ಕಡಿಮೆ ಹಣದಲ್ಲಿ.